ನಮಸ್ತೆ ವೀಕ್ಷಕರೇ, ಭಾಳಷ್ಟು ಜನ ನಾನು ಕೇಳೋ ಪ್ರಶ್ನೆ ಏನಂದರೆ, ಫೋನ್ ಮಾಡಿದವರೆಲ್ಲ ಅಣ್ಣ ನಾನು ಹೆಂಡ್ತಿ ಅವನ್ನ ಇಟ್ಕೊಂಡ್ಬಿಟ್ಟವಳೆ, ನನ್ನ ಮಾತು ಕೇಳ್ತಾ ಇಲ್ಲ. ನೂರಕ್ಕೆ ಮೂವತ್ತು ಜನ ಗಂಡಸರು ಫೋನ್ ಮಾಡ್ತಾರೆ ನನ್ನ ಹೆಂಡ್ತಿ ಸರಿ ಇಲ್ಲ ಅಂತ. ನೂರಕ್ಕೆ ಐವತ್ತು ಜನ ಫೋನ್ ಮಾಡ್ತಾರೆ ನನ್ನ ಗಂಡ ಸರಿ ಇಲ್ಲ ಅಂತ. ಇನ್ನು ಉಳಿದವ್ರು ಐವತ್ತು ಜನ ಪಕ್ಕದ ಮನೆಯವಳು, ಆಂಟಿ, ಇಟ್ಕೊಂಡವಳು, ಕಟ್ಕೊಂಡವಳು, ಗಂಡ ಸಟ್ಟವನು, ಮುಂದೆ ಮುಟ್ಸೋರು ಎಲ್ಲರೂ ನನ್ನ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಿದ್ದಾರೆ, ನನ್ನ ಹತ್ರ ಕ್ಲೋಸಾಗಿ ಚೆನ್ನಾಗಿ ಮಾತಾಡ್ತಾ ಐತೆ, ಆದರೆ ನನ್ನ ಹತ್ರ ಮಲ್ಕೊಳ್ಳಲ್ಲ, ಮಲ್ಕೋಬೇಕು, ಅವಳನ್ನೇನೋ ಮಾಡಬೇಕು, ಯೂಸ್ ಮಾಡ್ಕೋಬೇಕು, ಬಳಸ್ಕೋಬೇಕು ಅನ್ನೋರು ಬೇಜಾನ್ ಜನ ಇರ್ತಾರೆ. ಸೊ ಅಂಥವ್ರಿಗೆ ಅಲ್ದಿರ ಬರೀ ಒಂದು ಗಂಡ ಹೆಂಡ್ತಿಗೆ ಮಾತ್ರ ಸಮಸ್ಯೆ ಇದ್ದು, ಗಲಾಟೆ ಇದ್ದು, ಜಗಳ ಇದ್ದರೆ ನೀವು ನಿಮ್ಮ ಸಮಸ್ಯೆ ಅಥವಾ ನಿಮ್ಮ ಗಂಡ ಹೆಂಡತಿ ಸರಿ ಹೋಗೋದಕ್ಕೆ ಏನು ಬೇಕು, ಏನು ಮಾಡ್ಕೋಬೇಕು ಅಂತ ನಾನೊಂದು ಅದ್ಭುತವಾದ ಇಲ್ಲೊಂದು ಔಷಧಿ ಗಿಡ ತಿಳಿಸ್ಕೊಡ್ತೀನಿ. ಇದನ್ನು ಮಾಡ್ಕೊಳ್ಳಿ. ಬಟ್ ನಾನೇನು ಹೇಳ್ತೀನಿ, ಇದು ಪಾಪದ ಕೆಲಸ, ಯಾವುದೇ ಕಾರಣಕ್ಕೂ ಆ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಬೇಡ ಅನ್ನೋದೇ ಟ್ರೈ ಮಾಡಿ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಆಗಿಲ್ಲ ಅಂದಾಗ ಮಾತ್ರ ಇಂಥ ಕೆಲಸಗಳಿಗೆಲ್ಲ ಪ್ಲಾನ್ ಮಾಡ್ಕೊಳ್ಳಿ. ಯಾಕೆಂದರೆ ಇವೆಲ್ಲ ತುಂಬ ಕರ್ಮಗಳು ಅನುಭವಿಸ್ಲೇಬೇಕು, ಮಾಡಿದ ಕರ್ಮ ಎಲ್ಲೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಒಬ್ಬರು ಗಂಡನಿಂದ ನಮಗಾಗಲಿ ನಮ್ಮಿಂದ ಹೆಂಡ್ತಿಗಾಗಲಿ ಸಮಸ್ಯೆ ಆಗ್ತಿದೆ ಅಂದರೆ ನಾವು ಹೋದ ಜನ್ಮದಲ್ಲಿ ಏನೋ ಕರ್ಮಗಳು ಮಾಡಿರ್ತೀವಿ, ಅದನ್ನು ಅನುಭವಿಸೋದಕ್ಕೆ ಭಗವಂತ ಈ ಸಲ ಅಂಥ ಹೆಂಡ್ತಿನ ಅಥವಾ ಅಂಥ ಗಂಡನ ಕೊಟ್ಟು ನಮಗೆ ಕಷ್ಟಗಳನ್ನ ಕೊಟ್ಟಿರ್ತಾನೆ. ಅದನ್ನು ನಾವು ಮುಚ್ಕೊಂಡು ಅನುಭವಿಸ್ಲೇಬೇಕು. ಸರಿ, ಕಾಲ ಮೀರೋಗಿದೆ, ಏನೇನೋ ಪ್ರಯತ್ನ ಪಡ್ತಿದ್ದೇನೆ, ಆಗಿಲ್ಲಪ್ಪ ಅಂದಾಗ ಇಲ್ಲೊಂದು ಔಷಧಿ ಹೇಳ್ತಿದ್ದೀನಿ. ಇದು ಬರೀ ಗಂಡ ಹೆಂಡತಿ ಟ್ರೈ ಮಾಡಿ, ಬೇರೆ ಇನ್ಯಾರು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇದಕ್ಕೆ ಏನಪ್ಪ ಬೇಕು ಅಂದರೆ, ಇಲ್ಲಿ ನೋಡಿ, ಇದು ಬಟ್ಟೆಂಟಾಕು ಸೀರೆಂಟಾಕು ಅಂತ, ಅಂದರೆ ಬಟ್ಟೆಗೆ ಮೆತ್ಕೊಳ್ಳೋ ಎಲೆ, ಸೀರೆಗೆ ಮೆತ್ಕೊಳ್ಳೋ ಎಲೆ ಅಂತ ಎರಡು ಗಿಡ ಇದೆ. ಇದು ಒಂದು ಗಿಡ, ಒಂದು ಬಳ್ಳಿ. ಇದನ್ನು ಒಂದು ಐದೈದು ಗ್ರಾಮ್ ಅಷ್ಟು ಎಲೆ ತಗೊಂಬರ್ಬೇಕು. ಅದೇ ರೀತಿ ಇದನ್ನು ನಾವು ಉಮ್ಮತ್ತಿ ಗಿಡ ಅಂತ ಕರಿತೀವಿ ನೋಡಿ. ಇದು ಸಮೂಲ ತಗೊಂಬಂದು ಕುಟ್ಟಿ ಪೌಡ್ರ್ ಮಾಡಿ ಐದು ಗ್ರಾಮ್ ತಗೋಬೇಕಷ್ಟೆ. ಅದೇ ರೀತಿ ಇದು ಮೊರಳು ಮಾತಂಗಿ, ಈ ಮೊರಳು ಮಾತಂಗಿನ ಕೂಡ ಸಮೂಲ ತಗೊಂಬಂದು ಕುಟ್ಟಿ ಪುಡಿ ಮಾಡಿ ಒಂದು ಐದು ಗ್ರಾಮ್ ತಗೋಬೇಕು. ಇದು ಬಂದು ಮರಳಿ ಉಮ್ಮತ್ತಿ, ಇದನ್ನು ಕೂಡ ಸಮೂಲ ತಗೊಂಬಂದು ಕುಟ್ಟಿ ಒಂದು ಐದು ಗ್ರಾಮ್ ತಗೋಬೇಕು. ಇಲ್ಲಿ ನೋಡಿ, ಇದು ಕಂಪಲ್ಸರಿ ಒಳ ಮುಚ್ಚಿಗ, ಟಚ್ ಮೀ not ಅನ್ನೋದು. ಇದನ್ನ ನೀವು ಬರೀ ಎಲೆಗಳು ಮಾತ್ರ ಕಿತ್ಕೊಂಬಂದು, ಅಂದರೆ ಗಿಡ ಎಲ್ಲ ಕಿತ್ಕೊಂಡ್ಬರ್ಬೇಕು, ನೀವು ಯೂಸ್ ಮಾಡೋನಾಗ ಬರೀ ಎಲೆ ಮಾತ್ರ ಬಳಸ್ಕೋಬೇಕು. ಒಂದು ಐದು ಗ್ರಾಮು ಪೌಡ್ರ್ ಮಾಡಿಟ್ಕೋಬೇಕು. ಅದೇ ರೀತಿ ಇಲ್ಲಿ ನೋಡಿ, ಇದು ಬಂದು ವರ ಮುಚ್ಚಿಗ, ಇದು ಚಿಕ್ಕ ಚಿಕ್ಕ ಗಿಡಗಳು. ಇದು ಬಂದು ಒಂದು ಐದು ಗ್ರಾಮ್ ಅಷ್ಟೇ. ಇದ್ರ ಜೊತೆಗೆ ಒಂದು ಐದು ಗ್ರಾಮು ವಿಷ್ಣುಕಾಂತಿ, ಬಿಳಿದು ಕರಿದು ಕೆಂಪುದಂತ ಮೂರು ಥರ ವಿಷ್ಣುಕಾಂತಿ ಇರುತ್ತೆ. ಕೆಂಪು ವಿಷ್ಣುಕಾಂತಿ ತಗೊಳ್ಳಿ. ಇದು ಯಾವಾಗಂದ್ರೆ ಅವಾಗ, ಹೆಂಗಂದ್ರೆ ಹೆಂಗೆ ತಗೊಬಿಟ್ರೆ ಕೆಲಸಗಳಾಗಲ್ಲ. ಇದು ಕೇವಲ ಒಂದು ಭಾನುವಾರ ಅಥವಾ ಅಮಾವಾಸ್ಯೆ, ಪುಷ್ಯಮಿ ನಕ್ಷತ್ರ ಸೇರಿ ಬಂದಿದ್ದ ದಿವಸನೇ ತೆಗಿಬೇಕು ಅಷ್ಟು ಗಿಡಮೂಲಿಕೆಗಳು. ಇದರಲ್ಲಿ ಬಂದಿರೋ ಕಷ್ಟ ಏನಂದ್ರೆ ಅದೇ. ಯಾವ ಥರ ಶೇಖರಣೆ ಮಾಡ್ಬೇಕಂದ್ರೆ, ಫಸ್ಟ್ ನಾನು ಏನೇನು ಗಿಡ ಹೇಳಿದ್ನೋ ಇವು ಅಷ್ಟನ್ನು ನೀವು ಒಂದೇ ಕಡೆ ಅಥವಾ ಹತ್ತಿರದಲ್ಲಿ ಎಲ್ಲಿದೆ ಅನ್ನೋದು ನೋಡ್ಕೋಬೇಕು. ಫಸ್ಟ್ ದಿವಸನೇ ಎಲ್ಲ ಹೋಗಿ ನೋಡ್ಕೊಂಡು ಮುಂಚೆಯಿಂದ ಚೆಕ್ ಮಾಡಿ ಇಟ್ಕೊಂಡು ಯಾವಾಗ ಭಾನುವಾರ ಅಮಾವಾಸ್ಯೆ ಪುಷ್ಯಮಿ ನಕ್ಷತ್ರ ಬರುತ್ತೋ ಆ ದಿವಸ ಹೋಗ್ಬಿಟ್ಟು ಸಂಜೆ ಅಂದರೆ ಶನಿವಾರ ಸಂಜೆನೆ ಒಂದಷ್ಟು ಹಣ್ಣು ಹಂಪಳ ತರಕ ಪೂಜೆ ಸಾಮಾನು, ತೆಂಗಿನಕಾಯಿ, ಕಡ್ಡಿ, ಕರ್ಪೂರ, ಮಧುರವಾದ ಅಂದರೆ ಸಕ್ಕರೆ, ಬೆಲ್ಲ ಎಲ್ಲ ನಿಮ್ಮ ಇಷ್ಟ. ಇನ್ನೇನೋ ಸ್ವಲ್ಪ ಚೆನ್ನಾಗಿ ತಗೊಂಡೋದ್ರು ತಪ್ಪೇನಿಲ್ಲ. ಅವನ್ನೆಲ್ಲ ಶೇಖರಣೆ ಮಾಡ್ಕೊಂಡು ಎಷ್ಟು ಗಿಡಕ್ಕೆ ಒಂದು ಅಷ್ಟಷ್ಟು ಇಡೋ ಥರ ಶೇಖರಣೆ ಮಾಡಿಕೊಂಡು ಎಲ್ಲಕ್ಕೂ ತೆಂಗಿನಕಾಯಿ ಪೂಜೆ ಊದ್ಕಡ್ಡಿ ಎಲ್ಲ ತಗೊಂಡೋಗಿ ಫಸ್ಟು ಗಿಡ ಸುತ್ತು ಕ್ಲೀನ್ ಮಾಡಿ ಅದಕ್ಕಷ್ಟು ನೀರು ಹಾಕಿ ಆಮೇಲೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಎಲೆ ಹಾಕಿ ಎಲೆಯಲ್ಲಿ ಅಷ್ಟು ಏನೇನು ನಾವು ನೈವೇದ್ಯಕ್ಕೆ ಇಡಬೇಕು ಅವಷ್ಟನ್ನು ಅವ್ರಿಗೆ ಇಟ್ಬಿಟ್ಟು ಅರಿಶಿನ ದಾರ ಕಂಕಣ ಕಟ್ಟಬೇಕು. ಆ ಅರಿಶಿನ ದಾರ ಡೈರೆಕ್ಟಾಗಿ ಹಂಗೆ ಅರಿಶಿನ ಕಟ್ಟೋದಲ್ಲ, ನಿಮ್ಮ ಬಾಡಿಯಲ್ಲಿ ಎಲ್ಲಾದರೂ ಒಂದು ಕಡೆ ಕಟ್ಕೊಂಡು ಹೋಗ್ಬೇಕು. ಹೋಗ್ಬೇಕಾದ್ರೆ ಕೈಗಾಗಲಿ ಸೊಂಟಕ್ಕಾಗಲಿ ಒಂದು ಐದಾರಷ್ಟು ಸುತ್ತ ಹಾಕೊಂಡು ಹೋಗಿರಿ. ಆ ಗಿಡದ ಹತ್ರ ಒಂದು ದಾರದ ಪೀಸ್ ಕಿತ್ಕೊಂಡು ಅದಕ್ಕೆ ಕಟ್ಬಿಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕು. ನನ್ನ ಸಮಸ್ಯೆ ಹೆಂಗಿದೆ, ನಾನು ಯಾರನ್ನೂ ಮೋಸ ಮಾಡೋಕ್ಕೋ ಒಬ್ಬರನ್ನ ಯಾಮಾರ್ಸೋಕ್ಕೋ ಮುಂಡಾಯಿಸೋಕೆ ಹೋಗ್ತಾ ಇಲ್ಲ, ನನ್ನ ಹೆಂಡ್ತಿನ ಸರಿ ಮಾಡ್ಕೊಳ್ಳೋಕ್ಕೋ ನನ್ನ ಮಾ ಗಂಡನ ಸರಿ ಮಾಡ್ಕೊಳ್ಳೋಕ್ಕೋ ನಾನು ತಗೊತಾ ಇರೋದು. ದಯವಿಟ್ಟು ನಿಮ್ಮ ಶಕ್ತಿಯನ್ನು ಪೂರ್ತಿಯಾಗಿ ಅಲ್ಲಿ ಸೇರಿಸಿ ಇಟ್ಟು ಬೆಳಿಗ್ಗೆ ನಾನು ಬಂದು ತಗೊಂಡು ಹೋಗ್ತೀನಿ, ನನ್ನ ಕಾರ್ಯ ಕೆಲಸ ಆಗೋ ಥರ ಆಶೀರ್ವಾದ ಮಾಡಿ ಅಂತ ಅದನ್ನು ರಿಕ್ವೆಸ್ಟ್ ಮಾಡಿಕೊಂಡು ನೀವು ಕಂಕಣ ಕಟ್ಟಿ ಎಲ್ಲ ಮಾಡಿ ಎಲ್ಲ ಇಟ್ಟು ಬರಬೇಕು. ಬೆಳಗ್ಗೆ ಮತ್ತೆ ಐದು ಗಂಟೆಗೆಲ್ಲ ನಿದ್ದೆ ಎದ್ದು ಸ್ನಾನ ಮಾಡಿಕೊಂಡು ಸೂರ್ಯ ಹುಟ್ಟುವಷ್ಟೊತ್ತಿಗೆಲ್ಲ ನೀವು ಇದನ್ನು ತೆಗ್ದಾಕಿರ್ಬೇಕು. ಹೋಗ್ಬಿಟ್ಟು ಐದು ಗಂಟೆಗೆಲ್ಲ ಎದ್ದೋಗ್ಬಿಡ್ಬೇಕು. ಹೋಗೋನಾಗ ಭಾಳ ಜನ ಏನು ಮಾಡ್ತಾರೆ ಅಂದರೆ ಮಾವ, ಅಕ್ಕ, ತಂಗಿ, ಹೆಂಡ್ತಿ, ಮಕ್ಕಳ ಹತ್ರ ಎಲ್ಲಿ ಹೋಗ್ತಿದ್ದಿ, ಏನಕ್ಕೆ ಹೋಗ್ತಿದ್ದಿ, ಏನು ಮಾಡ್ತಿದ್ದಿ ಅಂತ ಮಾತಾಡ್ಕೊಂಡು ಹೋಗೋದು, ಹೇಳ್ಬಿಟ್ಟು ಹೋಗೋದು, ಮತ್ತು ಜೊತೆಲಿ ಯಾರನ್ನೋ ಕರ್ಕೊಂಡು ಹೋಗೋದು. ಹಂಗೆ ಮಾಡಿದ್ರೆ ಅದು ಕೆಲಸ ಮಾಡಲ್ಲ. ನೀವು ಒಬ್ಬರೇ ಹೋಗ್ಬೇಕು. ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಮಾತ್ರ ನೀವು ಹೇಳ್ಬೇಕು. ಸೈಲೆಂಟಾಗಿ ಗುಟ್ಟಾಗಿ ತಗೊಂಬಂದು ದೇವ್ರ ಮನೆಯಲ್ಲಿ ಮೇಲ್ಗಡೆ ಇಕ್ಬೇಕು. ತಂದ ಮೇಲೆ ಕೆಳಗೆ ಮಡ್ಗಂಗಿಲ್ಲ, ಇದನ್ನ ಕಿತ್ತ ಮೇಲೆ ಕೆಳಗೆ ಮಡ್ಗಂಗಿಲ್ಲ. ಕೆಳಗಿಟ್ಬಿಟ್ರೆ ಹೋಯ್ತದ, ಕೆಲಸ ಮಾಡಲ್ಲ. ದೇವ್ರ ಮನೇಲಿ ಮೇಲಿಟ್ಟು ಬರೋ ಭಾನುವಾರವರೆಗೂ ಅದು ಒಳಗಡೆ ಆರಿ ಒಣಗದ ಮೇಲೆ ಬರೋ ಭಾನುವಾರ ದಿವಸ ಅದನ್ನೆಲ್ಲ ತೆಗೆದು ಕುಟ್ಟಿ ನುಣ್ಣಗೆ ಕುಟ್ಟಿ ಪುಡಿ ಮಾಡಿಕೊಂಡು ಅದರಲ್ಲಿ ಐದು ಗ್ರಾಮ್, ಅದರಲ್ಲಿ ಐದು ಗ್ರಾಮ್, ಎಲ್ಲ ಐದೈದು ಗ್ರಾಮ್ ಹಾಕ್ಕೋಬೇಕು. ಇವಷ್ಟು ಐದೈದು ಗ್ರಾಮ್ಗೆ ಸೂಜಿ ಕಲ್ಲು ಮೂರು ಗ್ರಾಮ್ ಮಾತ್ರ ಸೇರಿಸ್ಬೇಕು, ಜಾಸ್ತಿ ಸೇರಿಸ್ಬಾರ್ದು. ಈ ಮೂರು ಇವಷ್ಟು ಅದೈದು ಅದೈದು ತಗೊಂತೀರ, ಆದರೆ ಇದು ಟೋಟಲ್ಗೂ ಸೇರಿ ಮೂರು ಗ್ರಾಮ್ ತಗೊಂಡು ಅದನ್ನ ಚೆನ್ನಾಗಿ ಅರ್ದು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮಿಕ್ಸ್ ಮಾಡಿ, ಯಾಕೆ ನಾನು ಇದನ್ನ ಯಾರ ಜೊತೆ ಮಾತಾಡಬೇಡಿ, ನೀವು ಎರಡು ಸಲ ಪೂಜೆ ಮಾಡಿ ತಗೊಬನ್ನಿ ಅಂತೀನಿ ಅಂದರೆ, ನಾವು ಮಂತ್ರಗಳ ಗುರು ಉಪದೇಶ ತಗೊಂಡಿರ್ತೀವಿ, ಮಂತ್ರ ಸಾಧನೆ ಸಿದ್ಧಿಯಾಗಿರುತ್ತೆ. ನಾವು ಗಿಡದ ಹತ್ರ ಹೋದಾಗೆ ಫಸ್ಟ್ ಶಾಪ ವಿಮೋಕ್ಷಣೆ ಮಾಡ್ತೀವಿ, ಪ್ರಾಣ ಪ್ರತಿಷ್ಠೆ ಮಾಡ್ತೀವಿ, ಆ ನಂತರ ಆಕರ್ಷಣೆ ಮಂತ್ರ ಕೊಡ್ತೀವಿ. ಆವಾಗ ನಾವು ಅಲ್ಲಿ ಹೆಸರು ಹೇಳಲ್ಲ, ಆಕರ್ಷಣೆ ಮಂತ್ರ ಕೊಡ್ತೀವಿ. ಕೊಟ್ಟಾಗ ಏನಾಗುತ್ತೆ, ಏಯ್ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಕಂಪಲ್ಸರಿ ಅದಕ್ಕೆ ಒಂದು ಶಕ್ತಿ ತುಂಬಿಕೊಳ್ಳುತ್ತೆ.
ಆ ಶಕ್ತಿ ತುಂಬಿಕೊಂಡಾಗ ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದನ್ನ ನಾವು ಮದ್ದು ಕೊಡಬೇಕಾದ್ರೆ ಅವ್ರ ಫೋಟೋಗಳು ನೋಡ್ಕೊಂತ ಅವ್ರಿಬ್ಬರ ಹೆಸರುಗಳಿಗೆ ಮಂತ್ರಿಸ್ತೀನಿ. ಆವಾಗ ಆಕರ್ಷಣೆ ಇವ್ರಿಗೆ ಅಂತಾನೆ ಮಾಡ್ತೀನಿ. ಅದಕ್ಕೆ ಮುಂಚೆ ಬರೀ ಆಕರ್ಷಣೆ ಮಂತ್ರ ಅಂದ್ರೆ ಈ ಮೂಲಿಕೆಗಳಿಂದ ನಾನು ಮಾಡಿದ್ದ ಮದ್ದುಗಳು ಕಂಪಲ್ಸರಿ ಕೆಲಸ ಆಗಬೇಕು, ಜನಾಕರ್ಷಣೆ ವಶೀಕರಣ ಆಗ್ಬೇಕಂತಾನೆ ನಾನು ಇದನ್ನು ಮಂತ್ರಿಸ್ಕೊಡೋದು. ಆಮೇಲೆ ಸ್ಪೆಷಲ್ ಆಗಿ ನಿಮಗೆ ಮದ್ದು ಕೊಡೋ ಟೈಮಲ್ಲಿ ಏನು ಮಾಡ್ತೀನಿ, ಅವಾಗ ಚೆನ್ನಾಗಿ ನಿಮ್ಮ ಹೆಸರಿಂದ ಮಂತ್ರಿಸ್ಕೊಡ್ತೀನಿ. ನಿಮ್ಗೆ ಆ ಮಂತ್ರಗಳು ಇಲ್ವಲ್ಲ, ಹಂಗಾಗಿ ನಿಮ್ಮ ಸಂಕಲ್ಪ ತುಂಬ ಮುಖ್ಯ. ಅದೇ ರೀತಿ ನೀವು ತೆಗಿಯೋನಾಗ ತರೋನಾಗ ಜಾಗ್ರತೆ, ಮತ್ತು ತಂದ್ಮೇಲೆ ಅಂಟು ಮುಟ್ಟು ತಗಲ್ದಿರ ನೋಡ್ಕೊಳ್ಳಿ. ಬರೋ ಭಾನುವಾರ ಎಲ್ಲ ಪುಡಿ ಮಾಡಿ ಎಲ್ಲ ಆದಮೇಲೆ ಈ ಪುಡಿಗಳೆಲ್ಲ ಮಿಶ್ರಣ ಆದಮೇಲೆ ಇದರಿಂದ ಮೂರು ಗ್ರಾಮ್ ತಗೊಂಡು ನಿಮ್ಮ ಪಂಚಮಲಗಳು ಏನಿದೆಯೋ ಅದನ್ನು ಮಿಶ್ರಣ ಮಾಡಿ ನೀವು ಯಾರಿಗಿಡ್ಬೇಕು ಅನ್ಕೊಂತಿದ್ದೀರೋ ಅವರಿಗೆ ಮಧುರವಾದ ಆಹಾರ ಅಥವಾ ಮಾಂಸಾಹಾರದಲ್ಲಿ ಇಡಿ. ಇದು ಇಟ್ಟ ಮೇಲೆ ಮನುಷ್ಯನಿಗೆ ಎರಡು ವರ್ಷ ಏನು ಸಮಸ್ಯೆ ಇಲ್ಲ. ಎರಡು ವರ್ಷ ನಂತರ ಪ್ರಾಬ್ಲಮ್ ಬರುತ್ತೆ, ನಿಧಾನಕ್ಕೆ ಏನೋ ಟೆನ್ಷನ್ಸು, ನೆಮ್ಮದಿ ಇರಲ್ಲ, ಊಟ ಸೇರಲ್ಲ, ಜೀರ್ಣ ಆಗಲಿ, ಈ ಥರ. ಎರಡು ವರ್ಷ ಆದ್ಮೇಲೆ ತೆಗೆದಾಕಿ, ಏನು ಸಮಸ್ಯೆ ಇಲ್ಲ. ಅಲ್ಲಿವರೆಗೂ ಅಷ್ಟೊತ್ತಿಗೆ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗೋಗಿರುತ್ತಲ್ವಾ. ಇವಾಗ ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಹೋಯ್ತಂದ್ರೆ ಆಲ್ಮೋಸ್ಟ್ ಗಂಡ ಹೆಂಡತಿ ಒಂದಾಗ್ಬಿಟ್ಟು ಆಮೇಲೆ ಜೀವನ ನೆಮ್ಮದಿಯಾಗಿ ನಡ್ಕೊಂಡು ಹೋಗುತ್ತೆ. ಅದಿದ್ರು ಇಲ್ಲಾಂದ್ರೂ ನಡೀತದೆ, ಏನು ಸಮಸ್ಯೆ ಇಲ್ಲ. ಎರಡು ವರ್ಷ ಆದ್ಮೇಲೆ ತೆಗಿಸ್ಬಿಡಿ. ಬಟ್ ನೂರಕ್ಕೆ ತೊಂಬತ್ತು ಶಾತ ಇಡೋದಕ್ಕೆ ಟ್ರೈ ಮಾಡಬೇಡಿ. ನಿಮ್ಮ ಹೆಂಡ್ತಿನಾಗ್ಲಿ ಗಂಡನಾಗ್ಲಿ ಪ್ರೀತಿಯಿಂದ ಗೆಲ್ಲೋದಕ್ಕೆ ಒಳ್ಳೆ ಮಾತಲ್ಲಿ ಮಾತಾಡ್ಕೊಳ್ಳಿ, ಕಷ್ಟ ಸುಖ ಹಂಚ್ಕೊಳ್ಳಿ, ಹೇಳ್ಕೊಳ್ಳಿ, ತಿಳ್ಕೊಳ್ಳಿ. ನ್ಯಾಚುರಲ್ ಆಗಿ ಗೆಲ್ಲೋದಕ್ಕೆ ಟ್ರೈ ಮಾಡಿ. ಆಗದೆ ಇದ್ದ ಪಕ್ಷದಲ್ಲಿ ಕಾಲ ಮೀರೋಗಿದೆ, ಇಲ್ಲ ಅವಳಿಗೆ ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟವ್ರೆ, ಇಲ್ಲ ಈ ಕಡೆ ಗಂಡ ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟವನೆ, ಇಲ್ಲ ಏನೇನೋ ನಡೆದಾಗ್ತಿದೆ, ಡಿವೋರ್ಸ್ ಲೆವೆಲ್ಗೆ ಬಂದ್ಬಿಟ್ಟಿದೆ ಅಂದಾಗ ಏನೂ ಮಾಡೋಕ್ಕಾಗಲ್ಲ. ತಪ್ಪು ಅಂತ ಗೊತ್ತಿದ್ರು ಮಾಡಿ ಆ ಸಂಸಾರನ ಕಾಪಾಡ್ಕೋಬೇಕು. ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ ಯಾವಾಗಲೂ, ಕೋಟಿ ಪಾಪ ಮಾಡಿ ಒಂದು ಗೋವನ್ ಸಾಕು, ನೂರು ಸುಳ್ಳೇಲಿ ಒಂದು ಮದುವೆ ಮಾಡ್ಬೇಕಂತೆ. ಯಾಕಂದ್ರೆ ಒಂದು ಸಂಸಾರ ಉಳಿಸೋದಕ್ಕೋಸ್ಕರ ನಾವು ತಪ್ಪು ಮಾಡಿದ್ರು ತಪ್ಪಿಲ್ಲ, ಆದ್ರೆ ಸಂಸಾರ ಹಾಳು ಮಾಡಬಾರ್ದು. ಕೋಟಿ ಪಾಪ ಮಾಡಾದ್ರೂ ಗೋವನ್ ಸಾಕ್ಬೇಕಂತೆ. ನಮ್ಮ ಸನಾತನ ಧರ್ಮ, ಸನಾತನ ವೈದ್ಯ ವಿಧಾನದಲ್ಲಿ ಎಲ್ಲಕ್ಕೂ ತುಂಬಾ ಅದ್ಭುತವಾದ ವಿಚಾರ ವಿಚಾರಗಳು ಅವತ್ತೇ ಕೊಟ್ಬಿಟ್ಟಾರೆ ಋಷಿಮುನಿಗಳು. ನಾವು ಅದನ್ನ ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಜೀವಿಸ್ಬೇಕು. ಎಲ್ಲಾರ ಕಷ್ಟ ದೊಡ್ಡದೇ, ಎಲ್ಲಾರ ಕೆಲಸ ಕಷ್ಟನೂ ಚಿಕ್ಕದೇ. ಅದನ್ನ ನಾವು ಮುಂದುವರ್ಸೋದು ನಡೆಸೋದ್ರಲ್ಲಿರುತ್ತೆ. ಸೊ ಇದನ್ನು ಸಾಧ್ಯ ಆದಷ್ಟು ನಿಮಗೆ ನೀವು ಮಾಡ್ಕೊಳ್ಳಿ. ಸಿಗ್ದವರೆಲ್ಲ ನಂಗೆ ಫೋನ್ ಮಾಡಬೇಡಿ, ಒನ್ಲಿ ಎಮರ್ಜೆನ್ಸಿ ಇದ್ದು ಯಾರಿಗಾರು ಬೇಕಿದ್ದವ್ರು ಮಾತ್ರನೇ ಮಾಡಿ. ಬೇಕಾದರೆ ನಮ್ಮಲ್ಲಿ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ಸಿಗುತ್ತೆ ಅಂತ ಹೇಳ್ತಾ, ಯಾರಿಗಾದ್ರೂ ಬಾಂಡ್ಲಿ ತಲೆ ಇದ್ದರೆ, ಅವ್ರಿಗೆ ಬಾಂಡ್ಲಿ ತಲೆ ಮೇಲೆ ಕೂದಲು ಬರಬೇಕು ಅನ್ನೋ ಆಸಕ್ತಿ ಇದ್ದವರು ಪ್ರತಿ ಗುರುವಾರ ನಾವು ಬಾಂಡ್ಲಿ ತಲೆಗೆ ಔಷಧಿ ಹಚ್ತೀವಿ, ಬಂದು ಹಚ್ಕೊಂಡು ಹೋಗ್ಬೋದು. ಪ್ರತಿ ಭಾನುವಾರ ಕಣ್ಣಿಗೆ ಸಂಬಂಧಪಟ್ಟಿದ್ದ ಔಷಧಿಗಳು ಉಚಿತವಾಗಿ ಹಾಕ್ತೀವಿ, ಬರಂಗಿದ್ರೆ ಬಂದು ಹಾಕ್ಸ್ಕೊಂಡೋಗಿ ಅಂತ ತಿಳಿಸ್ತಾ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ತೆ.